ರೈತ ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ ಶೂಟಿಂಗ್ ಕೃಷ್ಣ. ನಾವಿವತ್ತು ಮೈಸೂರಿನಲ್ಲಿದ್ದೀವಿ. ಏನು ಸಸ್ಯಧಾಮ ನರ್ಸರಿಯ ಮಾಲೀಕರಾದಂತ ವಿಜಯ್ ಸರ್ ಅವರು. ಸರ್ ನಮಸ್ತೆ.
ನಮಸ್ಕಾರ. ನಮಸ್ಕಾರ ಕೃಷ್ಣ ಅವರೇ.
ಸರ್, ಈ ಸಸ್ಯಧಾಮ ನರ್ಸರಿನ ಪ್ರಾರಂಭ ಮಾಡಿ ಎಷ್ಟು ವರ್ಷ ಆಯ್ತು ಸರ್?
ಸಸ್ಯಧಾಮ ಮೈಸೂರಲ್ಲಿ ಶುರುವಾಗಿ 8 ವರ್ಷ ಆಯಿತು.
ಹಾ.
ನಾನು ಅದಕ್ಕೆ ಮುಂಚೆ ಬೆಂಗಳೂರಲ್ಲಿ 4 ವರ್ಷ ನಾನು ತಾರಸಿ ತೋಟಗಳು ಮತ್ತೆ ಟೆರೆಸ್ ಗಾರ್ಡನ್ ಮತ್ತೆ ಲ್ಯಾಂಡ್ಸ್ಕೇಪ್ ಮಾಡ್ತಾ ಇದ್ದೆ.
ಹಾ.
8 ವರ್ಷದಿಂದ ಮೈಸೂರಲ್ಲಿ ನಾನು Nursery ಮತ್ತೆ ಲ್ಯಾಂಡ್ಸ್ಕೇಪ್ ನ ಮಾಡ್ತಾ ಬಂದೆ. ಜ್ಯೂಸ್ ಬಿಲ್ವಾ ಅನ್ನೋದು ಇದಕ್ಕೆ ಹಿಂದಿನಲ್ಲಿ Bael fruit ಅಂತ ಕರೀತಾರೆ.
ಹ್ಮ್. ಓಕೆ.
ನೀವು ಗೂಗಲ್ ಅಲ್ಲಿ ಹೋಗಿ Bilva fruit ಅಂತ ಕೊಟ್ರೆ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಸಿಕ್ಕಲ್ಲ.
ಹಾ ಹಾ.
Bael fruit ಅಂತ ಕರೀತಾರೆ. ಹಿಂದಿನಲ್ಲಿರೋ ಬೇಲೆ ಬೇರೆ, ನಮ್ಮ ಕನ್ನಡದ ಬೇಲ ಬೇರೆ, ಬೇಲದ ಹಣ್ಣೇ ಬೇರೆ, ಬಿಲ್ವದ ಹಣ್ಣೇ ಬೇರೆ.
ಹಾ. ಓ. ಹಾ.
ಸೊ ಇದನ್ನ ಸ್ವಲ್ಪ ಈಸಿಯಾಗಿ ಅರ್ಥ ಮಾಡಿಸೋದಕ್ಕೋಸ್ಕರವಾಗಿ ನಮ್ಮ ಅಡಿಕೆ ಪತ್ರಿಕೆಯ ಸಂಪಾದಕರಾದ ಶ್ರೀಪಡ್ರೆ ಸರ್ ಇದಕ್ಕೆ ಜ್ಯೂಸ್ ಬಿಲ್ವಾ ಅನ್ನೋ ಒಂದು ಹೆಸರನ್ನ ಇಟ್ರು, ಜನಕ್ಕೆ ಈಸಿಯಾಗಿ ಅರ್ಥ ಆಗ್ಲಿ ಅನ್ನೋ ಕಾರಣಕ್ಕೆ.
ಓ. ಹ್ಮ್. ಹ್ಮ್. ಓಕೆ.
ಸೊ ನೋಡಿ, ಇಲ್ಲೇ ಇದೆ, ನಾನು ಗಿಡ ನಿಮ್ಗೆ ತೋರಿಸ್ತೀನಿ.
ಹಾ, ತೋರಿಸಿ.
ಇದು ಬಂದು ನಾನು ಇವಾಗ ಹೇಳ್ತಾ ಇರೋಂಥ ಜ್ಯೂಸ್ ಬಿಲ್ವಾ.
ಹಾ, ಓಕೆ.
ಇದು ಎಗಲ್ ಮಾರ್ಮಲಸ್ ಅಂತ ಸೈಂಟಿಫಿಕ್ ನೇಮ್ ಕರೀತಾರೆ.
ಹ್ಮ್.
ಇದಕ್ಕೆ ಇಂಗ್ಲಿಷ್ ಅಲ್ಲಿ ಸ್ಟೋನ್ ಆಪಲ್ ಅಂತ ಕರೀತಾರೆ, ಕನ್ನಡದಲ್ಲಿ ಬಿಲ್ವಾ ಅಂತ ಕರಿತೀವಿ, ಹಿಂದಿನಲ್ಲಿ ಬೇಲ್ ಅಂತ ಕರೀತಾರೆ.
ಓ. ಹ್ಮ್.
ಸೊ ಬೇಲ್ ಬೇರೆ, ಬೇಲ ಬೇರೆ, ದಯವಿಟ್ಟು ಅದನ್ನ ಕನ್ಫ್ಯೂಸ್ ಮಾಡ್ಕೋಬೇಡಿ.
ಹ್ಮ್ ಹ್ಮ್.
ಇಲ್ಲಿ ನೋಡ್ತಾ ಇರೋದು ನೀವು ಬೇಲ, ನಾವು ಬೇಲದ ಹಣ್ಣು ಅಂತೀವಲ್ಲ, ಅದ್ರ ಎಲೆ ನೋಡಿ ಸಣ್ಣ ಇರುತ್ತೆ.
ಹಾ ಹಾ. ಓಕೆ.
ಸೊ ಇದು ವುಡ್ ಆಪಲ್ ಅಂತ ಕರಿತೀವಿ, ಇದು ಕನ್ನಡದಲ್ಲಿ ಬೇಲ ಅಂತ ಕರಿತೀವಿ. ಜನ ಇದನ್ನ ಕನ್ಫ್ಯೂಸ್ ಮಾಡ್ತಾರೆ.
ಹ್ಮ್.
ನಾವು ಇಲ್ಲಿ ಅದಕ್ಕೆ ಏನ್ ಬೇಕು, ಕೆಲವು ಡ್ಯಾಮೇಜ್ ಆಗಿರೋಗಳನ್ನ ಬೇರೆ ಪಾರ್ಟ್ ಬದಲಾಯಿಸ್ತಾ ಇದೀವಿ, ದೊಡ್ಡ ಕವರ್ಗೆ ಹಾಕ್ತಾ ಇದೀವಿ.
ಹ್ಮ್. ಹ್ಮ್.
ರೆಡಿ ಟು ಸರ್ವ್ ಇರೋದನ್ನ ನಾವು ರೈತರುಗಳಿಗೆ ಮತ್ತೆ ಯಾರು ಮನೆಗಳಿಗೆ ಒಂದು ಎರಡು ಗಿಡ, ದೇವಸ್ಥಾನಕ್ಕೆ ಒಂದು ಎರಡು ಗಿಡ ತಗೊಳಕ್ ಬರ್ತಿದ್ರೆ ಅವ್ರು ಕೊಡ್ತಾ ಇದೀವಿ.
ಹ್ಮ್. ಹ್ಮ್.
ಇದು ಒಂದು ಗ್ರಾಫ್ಟೆಡ್ ಪ್ಲಾಂಟ್, ನೀವು ಅಬ್ಸರ್ವ್ ಮಾಡ್ಬೋದು.
ಹ್ಮ್. ಹ್ಮ್.
ನಾವು ಗುಲಾಬಿಗೆ ಕಣ್ಣಿಗೆ ಗ್ರಾಫ್ಟ್ ಮಾಡ್ತೀವಲ್ಲ, ಆ ತರ ಗ್ರಾಫ್ಟ್ ಸಿಸ್ಟಮ್ ಇದು. ಸೊ ಕೆಳಗಡೆ ಇರೋದು ನಮ್ಮ ನಾಟಿ ಬಿಲ್ವ, ಅಲ್ಲಿರೋಂಥ ಯಾವ್ದೋ ನಾಟಿ ಬಿಲ್ವಕ್ಕೆ ಈ ನಮ್ಮ ಈ 4 ವೆರೈಟಿಗಳಲ್ಲಿ ಒಂದೊಂದು ವೆರೈಟಿಗಳನ್ನ ಗ್ರಾಫ್ಟ್ ಮಾಡಿರೋಂಥದ್ದು.
ಓಕೆ ಓಕೆ. ಹ್ಮ್ ಹ್ಮ್. ಹ್ಮ್ ಹ್ಮ್.
ಸೊ ರೈತರು ತಗೊಂಡೋಗಿ ನಮ್ಮ ಗ್ರಾಫ್ಟ್ ಇಂದ ಕೆಳಗಡೆ ಏನ್ ಭೂಮಿ ಲೆವೆಲ್ ಇದೆ ಅಲ್ಲಿಗೆ ಪ್ಲಾಂಟೇಶನ್ ಮಾಡಿದ್ರೆ ಆಯ್ತು.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್.
ನಮ್ಮಲ್ಲಿ ಬಿಲ್ವ ಇದೆ, ಆದ್ರೆ ಕಾಡು ತಳಿಗಳ ಮಾತ್ರ ಇದೆ.
ಓಕೆ.
ಸೊ ಈ ಒಂದು ಎಡಿಬಲ್ ಬಿಲ್ವ, ತಿನ್ನಕ್ಕೆ ಯೋಗ್ಯವಾಗಿರುವಂತ ಬಿಲ್ವ ನಾವು ಇಲ್ಲಿ ತನಕ ನೋಡಿರ್ಲಿಲ್ಲ.
ಹ್ಮ್ ಹ್ಮ್.
ಹಂಗಾಗಿ ನಾವು ಇದನ್ನ ಉತ್ತರ ಭಾರತದಿಂದ, ನಾನು ಗುಜರಾತಿಂದ ಒಂದು ವೆರೈಟಿನ ತರಿಸಿದ್ದೀನಿ, ವಾರಣಾಸಿಯಿಂದ 3 ವೆರೈಟಿಗಳನ್ನ ತರಿಸಿದ್ದೀನಿ.
ಹ್ಮ್. ಓಕೆ. ಈ ಜ್ಯೂಸ್ ಬಿಲ್ವಾದಲ್ಲೇ ವೆರೈಟೀಸ್ ಇದೆ.
ವೆರೈಟೀಸ್ ಇದಾವೆ. ಅದನ್ನ ನರೇಂದ್ರ ಬೇಲ್ ಅಂತ ಅವರು ಸೀರೀಸ್ ಕೊಟ್ಟಿದ್ದಾರೆ, ನರೇಂದ್ರ ಬೇಲ್ 7, ನರೇಂದ್ರ ಬೇಲ್ 9, ನರೇಂದ್ರ ಬೇಲ್ 5 ಅಂತ.
ಹಾ ಹಾ. ಹಾ ಹಾ.
ಸೊ ಅದು ಏನಂದ್ರೆ ನಿಮಗೆ ಆಕಾರ, ಸೈಜು ಮತ್ತೆ ಒಳಗಡೆ ಇರೋ ಪಲ್ಪ್ ರೇಟ್ ಅಲ್ಲಿ ಡಿಫ್ರೆನ್ಸ್ ಇರುತ್ತೆ.
ಹ್ಮ್. ಓಕೆ.
ಬಟ್ ಇವೆಲ್ಲದ್ರೂ ಜ್ಯೂಸ್ ಮೇಕಿಂಗ್ ನ ಮಾಡಬಹುದು, ಜ್ಯೂಸ್ ಮಾಡಿ ಕುಡಿಬಹುದು.
ಮಾಡ್ಬೋದು.
ಇದರಲ್ಲಿ ಬೈ ಪ್ರಾಡಕ್ಟ್ ಗಳು ಕೂಡ ಮಾಡ್ತಾರೆ. ಅದ್ರ ಬಗ್ಗೆ ಮುಂದೆ ಮಾತಾಡ್ತಾ ಹೋಗೋಣ. ಅದಂಗೆ ಇದು ಹೊಸದ ಅಂತ ಅನ್ಕೊಂಡ್ರೆ ಇದು ಹೊಸದು, ಇದು ಹಳೇದು ಅನ್ಕೊಂಡ್ರೆ ಇದು ಹಳೇದು.
ಹೊಸದು, ಹೌದು. ಹಾ ಹಾ.
ಸಾವಿರಾರು ವರ್ಷ ವೇದಗಳ ಕಾಲದಿಂದನೂ ಬಿಲ್ವದ ಮೇಲೆ ಬಹಳಷ್ಟು ಸ್ಪಿರಿಚುವಲಿನೂ ಇದೆ, ಮತ್ತೆ ಆಯುರ್ವೇದದಲ್ಲಿ ಮೆಡಿಸಿನಲ್ ಪ್ಲಾಂಟ್ ಇಂದನೂ ಇದಾವೆ.
ಹ್ಮ್ ಹ್ಮ್. ಓಕೆ.
ಸೊ ಎಲ್ಲಾ ದೇವಸ್ಥಾನಗಳಲ್ಲೂ ಬಿಲ್ವ ನೋಡಿರ್ತೀರ.
ಹ್ಮ್.
ಬಿಲ್ವನ ಯಾರು ಸ್ಪೆಷಲ್ ಕೇರ್ ಮಾಡಿ ಬೆಳೆಸಿರೋದಿಲ್ಲ, ತನ್ನಂತಾನೆ ತುಂಬಾ ಅದ್ಭುತವಾಗಿ ಬೆಳೆಯುವಂತ ಒಂದು ಗಿಡ.
ಹ್ಮ್ ಹ್ಮ್. ಬೆಳೆಯುತ್ತೆ, ಹೌದು ಹೌದು.
ಸೊ ಇದರದ್ದು ಒಂದೇ ಒಂದು ಜಾಗದಲ್ಲಿ ಸಮಸ್ಯೆ ಎಲ್ಲಿದೆ ಅಂತಂದ್ರೆ ಗದ್ದೆ ಮಣ್ಣು, ನೀರು ನಿಲ್ಲ ಅಂತ ಮಣ್ಣು ಇರುತ್ತಲ್ಲ, ನೀರು ಹಿಂಗು ಹೋಗದೆ ಇರೋಂಥ ಭೂಮಿ, ಅದೊಂದು ಭೂಮಿ ಬಿಟ್ರೆ ನೀವು ಇನ್ ಎಂತ ಭೂಮಿನಲ್ಲೂ ಕೂಡ ಬೆಳಿಬೋದು.
ಹ್ಮ್. ಹ್ಮ್. ಓಕೆ ಓಕೆ. ಹ್ಮ್ ಹ್ಮ್. ಓಕೆ.
ಮುಖ್ಯವಾಗಿ ಬರ ರೈನ್ ಶಾಡೋ ಏರಿಯಾ, ಮಳೆ ಬರ್ದೇ ಇರೋ ಏರಿಯಾಗಳು, ಎಲ್ಲಿ ತುಂಬಾ ನೀರಿಗೆ ತೊಂದರೆ ಇದೆ ಅಂತ ಭೂಮಿಗಳಿಗೋಸ್ಕರನೇ ಹೇಳು ಮಾಡಿಸಿದಂತ ಒಂದು ಕ್ರಾಪ್ ಇದು.
ಹ್ಮ್. ಬರ ಇರ್ಬೇಕು. ಹ್ಮ್ ಹ್ಮ್.
ಉತ್ತರ ಕರ್ನಾಟಕಕ್ಕೆ ಅಥವಾ ನಮ್ಮ ಕಲ್ಯಾಣ ಕರ್ನಾಟಕಕ್ಕೆ ಇದು ಹೇಳು ಮಾಡಿಸಿದಂತ ಒಂದು ಕ್ರಾಪ್.
ಹಾ.
ಹಾಗಾಗಿ ಇದು ಮಳೆ ಆಶ್ರಿತದಲ್ಲೇ ಬೆಳೆಯುವಂತ ಒಂದು ಕ್ರಾಪ್.
ಓಕೆ.
ಸೊ ಇದಕ್ಕೆ ಅತಿ ಹೆಚ್ಚು ನೀರು ಬೇಕು ಅನ್ನೋದೇನು ಇಲ್ಲ.
ಹ್ಮ್.
ನೆಟ್ಟ ಮೊದಲ 15 ದಿನ ನೀವು ರೆಗ್ಯುಲರ್ ವಾಟರಿಂಗ್ ಕೊಟ್ರೆ, ಆ ನಂತರ ವಾರಕ್ಕೊಂದೊಂದು ವಾಟರಿಂಗ್ ಕೊಡ್ತಾ ಹೋದ್ರೆ ನಿಮ್ಮ ಭೂಮಿಯ ಲಕ್ಷಣಗಳನ್ನು ನೋಡ್ಕೊಂಡು
ಹ್ಮ್. ಹ್ಮ್.
ನೀರೇ ಬೇಡದೇ ಇರೋಂಥ ಒಂದು ಕ್ರಾಪ್. ಪ್ಲಾಂಟಿಂಗ್ ಮಾಡ್ಬೇಕಾದ್ರೆ ನೀವೇನು ಒಳ್ಳೆ ಪಾಟಿಂಗ್ ಮಿಕ್ಸ್ ಕೊಟ್ಟಿರ್ತೀರಾ, ಮತ್ತೆ ಬೇರೆ ನಾವು ಎಕ್ಸೋಟಿಕ್ ಹಣ್ಣಿನ ಗಿಡಗಳು ಹಾಕಿದಾಗ ಅದಕ್ಕೆ ಬರೋಂಥ ಇನ್ಸೆಕ್ಟ್ಸ್ ಗಳಿಗೆ ನೀವು ಹೊಡೆಯಷ್ಟು ಕೆಮಿಕಲ್ ಸ್ಪ್ರೇ ಇದಕ್ಕೆ ಬೇಕಾಗೋದಿಲ್ಲ.
ಹ್ಮ್.
ನೀವೇ ಅಬ್ಸರ್ವ್ ಮಾಡ್ದಂಗೆ ನಮ್ಮ ಕಾಡು ತಳಿಗಳು ದೇವಸ್ಥಾನಗಳಲ್ಲಿ ಯಾರು ಏನು ಔಷಧಿ ಹೊಡೆಯಲ್ಲ, ಆದ್ರೂ ಅಷ್ಟು ಚೆನ್ನಾಗಿರುತ್ತೆ.
ಬೇಕಾಗಲ್ಲ, ಅವಶ್ಯಕತೆ ಇರಲ್ಲ. ಹ್ಮ್ ಹ್ಮ್.
ಇದಕ್ಕೆ ಬರಲ್ವಾ ಅಂದ್ರೆ ಖಂಡಿತ ಬರ್ಬೋದು, ಆದ್ರೆ ಇದಕ್ಕೆ ಸೆಲ್ಫ್ ರೆಸಿಸ್ಟೆನ್ಸ್ ಪವರ್ ಜಾಸ್ತಿ ಇದೆ.
ಹ್ಮ್ ಹ್ಮ್. ಓಕೆ.
ನೀವು ಬೇವಿನ ಕಷಾಯ ಮಾಡಿ ಬೇರೆ ಗಿಡಕ್ಕೆ ಔಷಧಿ ಹೊಡೆಯೋ ತರನೇ ಬಿಲ್ವದ ಕಷಾಯಗಳನ್ನು ಎಷ್ಟೋ ರೈತರು ಮಾಡಿ ಬೇರೆ ಗಿಡಗಳಿಗೆ ಆರ್ಗ್ಯಾನಿಕ್ ಆಗಿ ಬೆಳೆಯುವಂತವ್ರುಗಳು ಸಾವಯವ ಪದ್ಧತಿಯಲ್ಲಿ ಬಿಲ್ವದ ಎಲೆಗಳನ್ನು ಕೂಡ ಬಳಸ್ತಾರೆ.
ಹ್ಮ್ ಹ್ಮ್.
ಸೊ ಹಂಗಾಗಿ ಇದಕ್ಕೆ ಅಂತ ಅತಿಯಾದ ದೊಡ್ಡ ರೋಗ ಬಂದು ತೊಂದರೆ ಆಗತ್ತೆ ಅನ್ನೋ ಒಂದು ಯೋಚನೆ ರೈತರಿಗೆ ಬೇಡ ಅಂತ ಹೇಳ್ತೀವಿ.
ಬೇಡ. ಅಂದ್ರೆ ರೋಗ ಲಕ್ಷಣಗಳು ಅತಿ ಕಡಿಮೆನೆ ಅಂತ ಹೇಳ್ಬೋದು.
ಕಡಿಮೆ ಇದೆ, ಕಡಿಮೆ ಇದೆ. ಇದು ಗ್ರಾಫ್ಟೆಡ್ ಗಿಡಗಳಾಗಿರೋದ್ರಿಂದ ಇವು ನೆಟ್ಟು ಒಂದ್ ವರ್ಷಕ್ಕೆನೆ ಒಂದ್ ಕಾಯಿ ಎರಡು ಕಾಯಿ ಬರುತ್ತೆ.
ಹಾ.
ಯಾಕಂದ್ರೆ ಗಿಡ ಬಂದಾಗಲೇ ನಂಗೆ ಎರಡು ಗಿಡದಲ್ಲಿ ಕಾಯಿ ಇತ್ತು.
ಓಹೋ, ಹೌದಾ? ಹಾ ಹಾ.
ಬಟ್ ನಾವೇನ್ ಹೇಳ್ತೀವಿ, ಇದು ಕಾಯಿ ಸೈಜ್ ದೊಡ್ಡದಿರೋದ್ರಿಂದ ಬೇರೆ ಫ್ರೂಟ್ ಕ್ರಾಪ್ ಗಳಲ್ಲಿ ಹೆಂಗೆ ಜನ ಮೊದಲನೇ ವರ್ಷ ಎರಡನೇ ವರ್ಷ ಪಿಂಚ್ ಮಾಡಕ್ ಹೇಳ್ತಾರೋ, ನಾವು ಕೂಡ ಇದನ್ನ ಕಾಯಿನ ಬಿಡೋದು ಬೇಡ ಅಂತ ಹೇಳ್ತೀವಿ.
ಹಾ. ಹ್ಮ್.
ಯಾಕಂದ್ರೆ ಗಿಡ ಇನ್ನೂ ಬೆಳವಣಿಗೆ ಆಗಿರಲ್ಲ. ಸೊ ಮೂರನೇ ವರ್ಷದಿಂದ ನೀವು ಫ್ಲವರ್ ಬಂದ ನಂತರ ಕಾಯಿನ ಬಿಟ್ಕೋಬಹುದು.
ಹ್ಮ್. ಬಿಟ್ಕೋಬಹುದು.
ಮೂರನೇ ವರ್ಷದಿಂದ ನಿಮ್ಗೆ ಫ್ರೂಟ್ ಸೆಟ್ ಆಗತ್ತೆ.
ಹಾ ಹಾ. ಹ್ಮ್ ಹ್ಮ್.
ಸೊ ಎಂತ ನಮ್ಮ ಸವಳು ಭೂಮಿಗಳು ಇದ್ರೂ ಕೂಡ ಅಥವಾ ಭೂಮಿ ಫಲವತ್ತತೆನೇ ಇಲ್ಲ ಅನ್ನೋಂಥ ಭೂಮಿಲೂ ಕೂಡ 2x2 pit ಹೊಡೆದು ಒಳ್ಳೆ ಪಾಟಿಂಗ್ ಮಿಕ್ಸ್, ಮಣ್ಣು, ಗೊಬ್ಬರ, ಎರೆಹುಳ ಗೊಬ್ಬರ, ಬೇವಿನ ಹಿಂಡಿ ಇವನ್ನೆಲ್ಲ ಮಿಕ್ಸ್ ಮಾಡಿ ನಾವು ಪ್ಲಾಂಟೇಶನ್ ಮಾಡಿದ್ರೆ, ರೆಗ್ಯುಲರ್ ವಾಟರಿಂಗ್ ನ ಎಷ್ಟು ಬೇಕೋ ಅಷ್ಟು ಕೊಟ್ಟು ಮೇಂಟೈನ್ ಮಾಡ್ಕೊಂಡ್ರೆ ಎಂತ ಭೂಮಿನಲ್ಲಿ ಬೇಕಾದ್ರೂ ಬೆಳೆಯುತ್ತೆ.
ಹ್ಮ್. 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 ಹ್ಮ್ ಹ್ಮ್. ಹ್ಮ್. ಹ್ಮ್.
ಅದಂಗೆ ನಮ್ಮ ಕಾಡು ತಳಿಗಳೆಲ್ಲ ಸ್ಟ್ರೈಟ್ ಬೆಳೆಯುತ್ತೆ, 30 ಅಡಿ 40 ಅಡಿ ಹೋಗುತ್ತೆ, ಕಾಯಿ ನಮ್ದು ಮೀಡಿಯಂ ಸೈಜ್ ಇರುತ್ತೆ.
ಹೌದು. ಹಾ. ಹಾ.
ಇದೇನಂದ್ರೆ ಗ್ರಾಫ್ಟೆಡ್ Plants ಆಗಿರೋದ್ರಿಂದ 10ರಿಂದ 12 ಅಡಿ ಟಾಪಿಯರಿ ಟ್ರೀ ತರ ಬರುತ್ತೆ, ರೌಂಡ್ ಶೇಪ್ ಅಲ್ಲೇ ಬೆಳೆಯುತ್ತೆ, ಅಷ್ಟು ಲೆಂತಿಯಾಗಿ ಹೋಗೋದಿಲ್ಲ.
ಹಾ. ಓ. ಹೋಗಲ್ಲ. ಹ್ಮ್
ಪ್ರೂನಿಂಗ್ ಟ್ರಿಮ್ಮಿಂಗ್ ಬೇಕು ಅನ್ನೋ ಇನ್ನೂ ಅದನ್ನ ಕಟ್ ಮಾಡಿ ಕೂಡ ಇನ್ನೂ ಮೇಂಟೈನ್ ಮಾಡ್ಬೋದು.
ಹ್ಮ್ ಹ್ಮ್.
ಇಲ್ಲ ಅಂದ್ರೆ 10ರಿಂದ 12 ಅಡಿಗೆ ಹೋಗುತ್ತೆ.
ಓಕೆ.
ಮತ್ತೆ ಇದ್ರದ್ದು ಶೆಲ್ ಗಟ್ಟಿ ಇರೋದ್ರಿಂದ ಕೋತಿ ಕಾಟ ಮತ್ತೆ ಪಕ್ಷಿಗಳ ಕಾಟನೂ ಇದು ಕಡಿಮೆ.
ಹ್ಮ್.
ಬೇರೆಗಳ ತರ ಅದಕ್ಕೆ ಕವರ್ ಹಾಕ್ಬೇಕು ಮತ್ತೊಂದು ಮಾಡ್ಬೇಕು ಅನ್ನೋ ಒಂದು ರಿಸ್ಕ್ ಈ ಕ್ರಾಪ್ ಅಲ್ಲಿ ಇಲ್ಲ.
ಓಕೆ.
10ರಿಂದ 12 ಅಡಿ. ಮತ್ತೆ ಇದನ್ನ ಎಕರೆಗೆ 110 ಗಿಡ ತನಕ ಪ್ಲಾಂಟ್ ಮಾಡ್ಬೋದು.
ಹ್ಮ್.
20 by 20 high density ಮಾಡೋರಾದ್ರೆ, ಇಲ್ಲ 25 ಅಡಿ 25 ಅಡಿ ಕೂಡ ಹಾಕಬಹುದು.
ಹ್ಮ್. ಹ್ಮ್ ಹ್ಮ್.
ಅಷ್ಟು ಹಾಕಿದ್ರೆ ನಿಮ್ಗೊಂದು 110 ಗಿಡ ತನಕ ಕೂರುತ್ತೆ.
ಒಂದ್ ಎಕರೆಗೆ 110 ಗಿಡಗಳನ್ನ ಹಾಕ್ಬೋದು.
ಕೂರುತ್ತೆ.
ಓಕೆ.
ಮೇಂಟೆನೆನ್ಸ್ ಆಗ್ಲಿ, ಇದಕ್ಕೆ ಕೀಟ ಬಾಧೆ ಆಗ್ಲಿ ಬರೋದಿಲ್ಲ.
ಹ್ಮ್.
ಬಂದ್ರು ಸಿಂಪಲ್ ಇರುತ್ತೆ.
ಹ್ಮ್.
ಅಷ್ಟು ಔಷಧಿ ಹೊಡೆದು ವಾಸಿ ಮಾಡ್ಬೇಕು ಅಂತ ರಿಸ್ಕ್ ಬರೋದಿಲ್ಲ. ತನ್ನಂತಾನೇ ರೆಸಿಸ್ಟೆನ್ಸ್ ಜಾಸ್ತಿ ಇದೆ ಇದಕ್ಕೆ.
ಹಾ.
ಬಿಲ್ವ ತಿನ್ಬೋದಾ ಅನ್ನೋದಾದ್ರೆ ಜನಕ್ಕೆ ತುಂಬಾ ಕನ್ಫ್ಯೂಸ್ ಆಗತ್ತೆ.
ಹೌದು.
ತಿನ್ನಕಲ್ಲ, ಪೂಜೆಗೆ ಅಂತ ಇರುತ್ತೆ.
ಹೌದಾ?
ಸೊ ಮತ್ತೆ ಇದ್ರದ್ದು ಆಕಾರ ನೀವು ಅಬ್ಸರ್ವ್ ಮಾಡ್ಬೋದು. ಕೆಲವು ವೆರೈಟಿಗಳು ನೋಡಿ, ಈ ಫೋಟೋದಲ್ಲಿ ಅಬ್ಸರ್ವ್ ಮಾಡಿದ್ರೆ ನೀವು ಒಂದ್ ತೆಂಗಿನಕಾಯಿ ಗಾತ್ರಕ್ಕಿದೆ.
ಹ್ಮ್. ಹ್ಮ್. ಹೌದು.
ನಿಮ್ಗೆ ಒಂದು 1.5 ಕೆಜಿಯಿಂದ 4 ಕೆಜಿ ತನಕ ಬರೋ ವೆರೈಟಿಗಳಿದಾವೆ.
ಹ್ಮ್ ಹ್ಮ್.
ಸೊ ಕೀಪಿಂಗ್ ಕ್ವಾಲಿಟಿ 15ರಿಂದ 20 ದಿನ. ನೀವು ಕಿತ್ತ ಮೇಲೆ 20 ದಿನ ತನಕ ಅದನ್ನ ಇಟ್ಟರು ಏನಾಗಲ್ಲ.
ಹ್ಮ್.
ಯಾಕಂದ್ರೆ ಅದ್ರದ್ದು ಗಟ್ಟಿ ತೊಗಟೆ ಏನಿರುತ್ತೆ, ಹಣ್ಣಿನ ತೊಗಟೆ ಗಟ್ಟಿ ಇರೋದ್ರಿಂದಾಗಿ 20 ದಿನ ತನಕ ಕೀಪಿಂಗ್ ಕ್ವಾಲಿಟಿ ಇರುತ್ತೆ.
ಹಾ ಹಾ. ಆರಾಮಾಗಿ ಅದನ್ನ ಇಟ್ಕೋಬಹುದು ರೈತರು.
ಇಟ್ಟು ಸೇಲ್ ಮಾಡಬಹುದು. ಫ್ರೂಟು ಜ್ಯೂಸ್ ಎರಡೇನಾ ಅಂತ ಕೇಳಿದ್ರೆ ಅಲ್ಲ.
ಹ್ಮ್.
ನಾನು ಹೇಳೋದು ಇದರಲ್ಲಿ ಬಹಳಷ್ಟು ಮುಂದುವರೆದಿದ್ದಾರೆ ಉತ್ತರ ಭಾರತದಲ್ಲಿ.
ಹಾ ಹಾ.
ಇದರಲ್ಲಿ ಮೊರಬ್ಬ ಅಂತ ಒಂದು ಸ್ವೀಟ್ ಮಾಡ್ತಾರೆ.
ಹ್ಮ್.
ಕಾಯಿನ ಹಚ್ಚಿ ಅದನ್ನ ನಮ್ಮಲ್ಲಿ ನೆಲ್ಲಿಕಾಯಿ ಮೊರಬ್ಬ ಮಾಡ್ತಾರೆ, ಶುಗರ್ ಡಿಪ್ ಅಲ್ಲಿ ಮಾಡೋ.
ಹ್ಮ್. ಹ್ಮ್ ಹ್ಮ್. ಓಕೆ.
ಸೊ ಇದರಲ್ಲಿ ಮೊರಬ್ಬ ಮಾಡ್ತಾರೆ, ಕ್ಯಾಂಡಿ ಅಂತ ಮಾಡ್ತಾರೆ, ಮತ್ತೆ ಸ್ಕ್ವಾಶ್ ಮಾಡ್ತಾರೆ, ನೀರಿಗೆ ಮಿಕ್ಸ್ ಮಾಡ್ಕೊಂಡು ಕುಡಿಯೋದಕ್ಕೆ ಜ್ಯೂಸ್ ಅನ್ನ.
ಹ್ಮ್. ಓಕೆ. ಹಾ ಹಾ.
ಆ ನಂತರ ಚಟ್ನಿ ಪುಡಿ ಮಾಡ್ತಾರೆ, ಆ ನಂತರ ಜಾಮ್ ಮಾಡ್ತಾರೆ.
ಓ.
ಸೊ ಬಹಳಷ್ಟು ವೆರೈಟಿಗಳು ಆಲ್ರೆಡಿ ಮಾರ್ಕೆಟ್ ಅಲ್ಲಿ ಇದೆ, ಮಾಡ್ಬೋದು.
ಹ್ಮ್. ಓಕೆ.
ಆಲ್ರೆಡಿ ಉತ್ತರ ಭಾರತದಲ್ಲಿ ನಮ್ಮ ಫಾಂಟಾ ಟೊರಿನೋ ಇರಂಗೆ ರೆಡಿ ಟು ಡ್ರಿಂಕ್ ಮಾಡ್ತಾ ಇದ್ದಾರೆ.
ಹ್ಮ್.
ಸೊ ಇದು ಮಾರ್ಕೆಟಿಂಗ್ ಪಾಯಿಂಟ್ ಅಲ್ಲಿ ಬಹಳಷ್ಟು ಇದಾವೆ.
ಹ್ಮ್.
ಈಗ ನಾನೇ ಒಂದು ವರ್ಷದಲ್ಲಿ ನೋಡಿದಾಗ ಪ್ರತಿದಿನ ಇದ್ರ ಬಗ್ಗೆ, ಇದ್ರದ್ದು ಬೈ ಪ್ರಾಡಕ್ಟ್ ಬಗ್ಗೆ ಬಹಳಷ್ಟು ಡಿಸ್ಕಷನ್ ಆಗ್ತಾ ಇದೆ. ಸೊ ಮುಂದಿನ ದಿನಗಳಲ್ಲಿ ರೈತರು ಹಾಕಿ 3 ವರ್ಷ ಆಗಿ ಫ್ರೂಟ್ ಬರೋ ಅಷ್ಟರೊಳಗಡೆ ಇಲ್ಲಿ ಒಂದು ಬಹಳ ದೊಡ್ಡ ಮಾರ್ಕೆಟೇ ಕ್ರಿಯೇಟ್ ಆಗಿರುತ್ತೆ.
ಓ. ಹ್ಮ್.
ಮುಖ್ಯವಾಗಿ ನಾವು 2 ರಾಜ್ಯಗಳಿಂದ ಇದನ್ನ ತರಿಸಿರೋಂಥದ್ದು.
ಹ್ಮ್.
ಮೊದಲನೇದು ಬಂದು ಗುಜರಾತ್ನ ಗೋಧ್ರಾ ಇಂದ ತರಿಸಿದೀವಿ.
ಹ್ಮ್.
ಅಲ್ಲಿ ಡಾಕ್ಟರ್ AK Singh ಅಂತ ಒಬ್ರು ಸೈಂಟಿಸ್ಟ್ 30 ವರ್ಷಗಳಿಂದ ಈ ಒಂದು ಬಿಲ್ವದ ಮೇಲೆನೆ ರಿಸರ್ಚ್ ಗಳನ್ನ ಮಾಡಿ ಬಹಳಷ್ಟು ವೆರೈಟಿಗಳನ್ನ ಹುಟ್ಟಾಕಿದ್ದಾರೆ.
ಹ್ಮ್. ಹ್ಮ್. ಓ.
ಅದರಲ್ಲಿ ಒಂದು ಆಲ್ರೆಡಿ ಉತ್ತರ ಭಾರತದಲ್ಲಿ ಫೇಮಸ್ ಆಗಿರೋಂಥದ್ದು ಗೋಮಯಾಶಿ. ನೀವು ಇಲ್ಲಿ ನೋಡ್ತಾ ಬರ್ಬೋದು, ಇದು ಗೋಮಯಾಶಿ.
ಹ್ಮ್. ಹ್ಮ್.
ಇಲ್ಲಿರೋ Plants ಗಳು ಗೋಮಯಾಶಿನೇ.
ಹ್ಮ್ ಹ್ಮ್.
ಸೊ ಇದು ನೀವು ನೋಡಕ್ ಹೋದ್ರೆ ಫ್ರೂಟ್ ನಿಮ್ಗೆ ಆಲ್ಮೋಸ್ಟ್ ಯೆಲ್ಲೋ ಇಶ್ ಇರುತ್ತೆ.
ಹ್ಮ್.
1ರಿಂದ 2.5 ಕೆಜಿ ತನಕ ಫ್ರೂಟ್ ಬರುತ್ತೆ.
ಓಕೆ.
ಗ್ರೀನ್ ಕಲರ್ ಇಂದ ಯೆಲ್ಲೋ ಟರ್ನ್ ಆಗುತ್ತೆ.
ಹ್ಮ್ ಹ್ಮ್.
ಇದು ಕೂಡ ಒಳ್ಳೆ ಸ್ವೀಟ್. ನಾನು ಅದೊಂದು ಹೇಳಕ್ ಮರ್ತೆ ಆಗ್ಲೇ, TSS level ಅಂತ ಕರಿತೀವಿ ನಾವು ಫ್ರೂಟ್ಸ್ ಅಲ್ಲಿ.
ಹ್ಮ್. ಬರ್ತೀವಿ.
TSS ಅಂತ ಏನ್ ಕರಿತೀವಿ, ಅದ್ರದ್ದು ಶುಗರ್ ಕಂಟೆಂಟ್ ನಾವು ಮಾವಲ್ಲಿ 24% ಇದೆ, ಬಿಲ್ಲೋಪತ್ರನಲ್ಲಿ 35 ಇದೆ, ಗೋಮಯಾಶಿನಲ್ಲಿ 35 ಇದೆ, 30ರಿಂದ 35 ಒಳಗಡೆ ಬರುತ್ತೆ.
ಹ್ಮ್. ಹ್ಮ್. ಓ. ಹ್ಮ್.
ಸೊ ಇದು ಸಕ್ಕರೆ ಮತ್ತೆ ಬೆಲ್ಲ ಇಲ್ಲದೆ ಕೂಡ ಕುಡಿಯೋಕೆ ಯೋಗ್ಯವಾಗಿರುವಂತ ಒಂದು ತಳಿಗಳು ಇವೆಲ್ಲನೂ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಓ, ಓಕೆ ಓಕೆ. ಅಂದ್ರೆ ನಾವು ಇದಕ್ಕೆ ಆಡ್ ಆನ್ ಶುಗರ್ ಮಾಡೋ ಅವಶ್ಯಕತೆ ಇಲ್ಲ.
ಅವಶ್ಯಕತೆ ಇಲ್ಲ. ಅಂದ್ರೆ ಇದು ಹೆಲ್ದಿ ಡ್ರಿಂಕ್ ಆಗಿರ್ಬೇಕು ಅಂದಾಗ ಆಡ್ ಆನ್ಸ್ ಏನು ಇರಬಾರ್ದು.
ಹ್ಮ್. ಹ್ಮ್ ಹ್ಮ್.
ಯಾಕಂದ್ರೆ ಇದ್ರಲ್ಲೇನೆ ಸಕ್ಕರೆ ಅಂಶ ಇರುತ್ತೆ, ಮತ್ತೆ ಅದ್ಭುತವಾದ ಅರೋಮಾ ಇರುತ್ತೆ.
ಹ್ಮ್. ಓಕೆ.
ಮತ್ತೆ ನಾನು ಆಗ್ಲೇ ಹೇಳ್ದಂಗೆ ಆಪಲ್ ಮಿಲ್ಕ್ ಶೇಕ್ಗೂ ಬಟರ್ ಮಿಲ್ಕ್ ಶೇಕ್ ಜೊತೆಗೆ ಇದನ್ನ ಕಂಪೇರ್ ಮಾಡಕ್ ಆಗಲ್ಲ, ಕಂಪೇರ್ ಮಾಡಬಾರ್ದು.
ಹ್ಮ್. ಹಾ, ಓಕೆ.
ಇದು ಬಂದು ಹೆಲ್ದಿ ಡ್ರಿಂಕ್.
ಓಕೆ ಓಕೆ. ಹಾ ಹಾ.
ಸೊ ಇದು ಒಂದು ವೆರೈಟಿ ಗೋಮಾಯಾಶಿ.
ಹ್ಮ್.
ಇನ್ನು ಇದು ಬಿಟ್ರೆ ನಾವು ತರಿಸಿರೋ ಅಂಥದ್ದು ವಾರಣಾಸಿಯಿಂದ.
ಹ್ಮ್.
ವಾರಣಾಸಿನಲ್ಲಿ ಕೂಡ ನರೇಂದ್ರ ದೇವ್ Agriculture ಯೂನಿವರ್ಸಿಟಿ ಇದೆ, ಅಲ್ಲಿ ಅವರು ಸ್ಟಡಿ ಮಾಡಿರೋಂಥದ್ದು ನರೇಂದ್ರ ಬೇಲ್ ಅಂತ.
ಹ್ಮ್ ಹ್ಮ್
ಇದರಲ್ಲೂ ಕೂಡ 3 ವೆರೈಟಿ ಇದೆ. ನೀವು ಇಲ್ಲಿ ನೋಡಕ್ ಹೋದ್ರೆ ಇದು NB5 ಅಂತ, ನರೇಂದ್ರ ಬೇಲ್ 5 ಅಂತ.
ಹ್ಮ್ ಹ್ಮ್
ಇದು 1.25 ಕೆಜಿಯಿಂದ 1.5 ಕೆಜಿ ತನಕ ಬರುತ್ತೆ.
ಹ್ಮ್
ನೀವು ನೋಡ್ಬೋದು ಅದರ ಗಿಡಗಳು ಹೇಗೆ ಬೆಳೆಯುತ್ತೆ ಏನು ಅನ್ನೋದು.
ಓಕೆ, ಹಾ, ಕಾಣ್ತಾ ಇದೆ.
ಸೊ ನೋಡಿ, ಇದು 100ರಿಂದ 110 ಕೆಜಿ ಪ್ರೊಡಕ್ಷನ್ ಒನ್ ಟೈಮಲ್ಲಿ ಕೊಡುತ್ತೆ. ಸಮ್ಮರ್ ಟೈಮಲ್ಲಿ ಒಂದು ಗಿಡದಲ್ಲಿ 100ರಿಂದ 110 ಕೆಜಿ ತನಕ ಕೊಡುತ್ತೆ ಒಂದು ಮರದಲ್ಲಿ.
ಹಾ ಹಾ, ಒಂದೇ ಮರದಲ್ಲಿ.
ಇದು ಬಂದು ಎಲ್ಲದಕ್ಕಿಂತ ದೊಡ್ಡ ವೆರೈಟಿ NB7 ಅಂತ ಕರಿತೀವಿ.
ಓಕೆ.
ನೀವು ಅಬ್ಸರ್ವ್ ಮಾಡ್ಬೋದು, 4.5ರಿಂದ 5 ಕೆಜಿ ತನಕ ಬಂದಿರಲ್ಲ ಉದಾಹರಣೆಗಳಿದೆ.
ಹ್ಮ್. ಒಂದೇ ಹಣ್ಣು.
ಒಂದೇ ಹಣ್ಣು ತೆಂಗಿನಕಾಯಿ ಗಾತ್ರ ಇರುತ್ತೆ.
ಓ, ಹಾ ಹಾ, ಓಕೆ ಓಕೆ.
ಸೊ ಇದು ನೋಡಿ, ಇಲ್ಲಿ 3.5ರಿಂದ ಅಪ್ ಟು 6 ಕೆಜಿ ತನಕ ಬರೋ ಚಾನ್ಸಸ್ ಇರುತ್ತೆ. ಸೊ ಇದು ಇದನ್ನ ಸ್ವಲ್ಪ ಕಮರ್ಷಿಯಲ್ ಅವರಿಗೆ ಹೇಳಲ್ಲ, ಯಾಕೆ ಅಂದ್ರೆ ಈ ಸೈಜ್ ಹಣ್ಣುಗಳನ್ನ ಮನೆಗಳು ತಗೊಂಡೋಗಿ ಜಾಸ್ತಿ ಆಗತ್ತೆ ಅನ್ನೋ ಕಾರಣಕ್ಕೆ NB5 ಮತ್ತೆ NB9 ಅನ್ನು ಕೊಡ್ತಾರೆ.
ಹ್ಮ್ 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 ಹ್ಮ್
NB7 processing ತುಂಬಾ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ಓಕೆ.
ನಾ ಆಗ್ಲೇ ಹೇಳ್ದಂಗೆ ಮೊರಬ್ಬ ಮತ್ತೆ ಕ್ಯಾಂಡಿ ಇವುಗಳು ಮಾಡೋದಕ್ಕೆ ಈ ಒಂದು ವೆರೈಟಿ ತುಂಬಾ ಸೂಕ್ತ.
ಹ್ಮ್ ಹ್ಮ್ ಓಕೆ.
ಅದು ಬಿಟ್ರೆ NB9 ಇದು ತುಂಬಾ ಫೇಮಸ್ ಆಗಿರೋಂಥ ವೆರೈಟಿ.
ಹ್ಮ್
1.25ರಿಂದ 1.5 ಕೆಜಿ ತನಕ ಬರುತ್ತೆ.
ಹ್ಮ್
ಇದ್ರದ್ದು ಕೂಡ ಸ್ವೀಟ್ನೆಸ್ ತುಂಬಾ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
ಸೊ ಸದ್ಯಕ್ಕೆ ಈಗ ನಾನು ಈ 4 ವೆರೈಟಿಗಳನ್ನ ತಂದು ರೈತರಿಗೆ ಕೊಡ್ತಾ ಇದ್ದೀನಿ.
ಹ್ಮ್
ಬಿಲ್ವದಲ್ಲಿ ಒಂದು ವಿಶೇಷತೆ ಏನಂದ್ರೆ,
ಹ್ಮ್
ಬೇರಿಂದ ಹಿಡಿದು ಎಲೆ ತನಕ ಪ್ರತಿಯೊಂದು ಅಂಶನೂ ಆಯುರ್ವೇದದಲ್ಲಿ ಉಪಯೋಗಕ್ಕಿದೆ.
ಹ್ಮ್ ಹ್ಮ್ ಹ್ಮ್
ತೊಗಟೆ ಇರ್ಬೋದು, ಎಲೆ ಇರ್ಬೋದು, ಬೇರ್ ಇರ್ಬೋದು, ಕಾಯಿ ಇರ್ಬೋದು, ಆಯುರ್ವೇದದಲ್ಲಿ ತುಂಬಾ ಸಪ್ಲಿಮೆಂಟ್ ಇದೆ.
ಹೌದು.
ಇದನ್ನ ಡಯಾಬಿಟಿಸ್ಗೆ ಮೆಡಿಸಿನ್ಗಳನ್ನ ಮಾಡ್ತಾರೆ. ಮತ್ತೆ ನಾ ಆಗ್ಲೇ ಒಂದ್ಸಲ ಹೇಳ್ದಂಗೆ ಇದನ್ನ ಹೊಟ್ಟೆಯ ಡಾಕ್ಟರ್ ಅಂತ ಕರೀತಾರೆ.
ಹಾ ಹಾ
ಹೊಟ್ಟೆಯಲ್ಲಿರೋಂಥ ಸಮಸ್ಯೆಗಳನ್ನ ಮತ್ತೆ ಹುಣ್ಣುಗಳನ್ನ ಬಗೆಹರಿಸೋದಕ್ಕೆ ಅತಿ ಮುಖ್ಯವಾಗಿ ಬಿಲ್ವ ಆಯುರ್ವೇದದಲ್ಲಿ ಒಂದು ಸ್ಥಾನವನ್ನ ಪಡ್ಕೊಂಡಿದೆ.
ಹ್ಮ್ ಹ್ಮ್
ಆ ಎಲೆನಲ್ಲಿ ಕೂಡ ಡಯಾಬಿಟಿಸ್ ಅವರು ಕುದಿಸಿ ಕಷಾಯ ಮಾಡಿ ಕುಡಿತಾರೆ ಅಂತ ಕೇಳಿದೀನಿ.
ಹ್ಮ್ ಹ್ಮ್
ಮತ್ತೆ ಅದರ ತೊಗಟೆ ಮೆಡಿಸನ್ಗೆ ಹೋಗುತ್ತೆ. ನಾನು ಮೊನ್ನೆ ಒಬ್ರು ಡಾಕ್ಟರ್ ಒಬ್ರು ಮಾತಾಡ್ತಾ ಹೇಳಿದ್ರು, ಬಿಲ್ವದ ರೂಟ್ಸ್ಗೆ ಬಹಳಷ್ಟು ಡಿಮ್ಯಾಂಡ್ ಇದೆ ಅಂತ.
ಹೌದು.
ನಾನೀಗ ಅದ್ರದ್ ಬಗ್ಗೆನೂ ಸ್ಟಡಿ ಮಾಡ್ತಾ ವಿಚಾರಿಸ್ತಾ ಇದ್ದೀನಿ.
ಹ್ಮ್
ಆಯುರ್ವೇದದವರಿಗೆ ಅದರ ಬೇರಲ್ಲಿ ಕೂಡ ಇದೆ ಅಂತೆ. ಸೊ ಹಂಗಾಗಿ ನಾವು ಮೊನ್ನೆ ಹಂಗೆ ಮಾತಾಡ್ತಾ ಹೇಳಿದ್ದು ಇದನ್ನೊಂದು ಆಧುನಿಕ ಕಲ್ಪವೃಕ್ಷ ಅಂತ.
ಹ್ಮ್ ಹ್ಮ್
ಸೊ ಪ್ರತಿಯೊಂದು ಪಾರ್ಟ್ ಕೂಡ ಇದರಲ್ಲಿ ಉಪಯೋಗ ಇದೆ.
ಹಾ.
ಸೊ ಮುಂದೆ ಬೈ ಪ್ರಾಡಕ್ಟ್ಗಳು ಕೂಡ ಡಿಮ್ಯಾಂಡ್ ಬಂತು ಅಂದ್ರೆ ನಾವು ಇದ್ರ ಜೊತೆಗೆ ಅದನ್ನು ಕೊಡ್ಬೋದು ಆಯುರ್ವೇದದವ್ರಿಗೆ.
ಹ್ಮ್.
Agriculture ಕೂಡ ತುಂಬಾ ಟ್ರಯಲ್ಸ್ ಅಂಡ್ ಎರರ್ಸ್ ನಡೀತಾ ಇದಾವೆ.
ಹೌದು. ಹಾ.
ಯಾವ್ಯಾವ್ದೋ ಗೊತ್ತಿಲ್ಲದೆ ಇರೋ ವೆರೈಟಿಗಳನ್ನ ತಗೊಂಡ್ಬಂದು ಪ್ರಯತ್ನ ಮಾಡ್ತಾ ಇದೀವಿ. ಬಟ್ ನಮ್ಮಲ್ಲೇ ಒಂದು ಕಳೆದೋಗಿರೋಂಥ ಒಂದು ಅಮೂಲ್ಯ ರತ್ನ ಇವಾಗ ವಾಪಸ್ಸು ಬಹಳಷ್ಟು ಜನರನ್ನ ನಾನು ನೆನೆಸ್ಬೇಕು ಈ ಟೈಮಲ್ಲಿ.
ಹ್ಮ್. ಹಾ.
ಅವರೆಲ್ಲರ ಶ್ರಮದಿಂದ ನಮ್ಗೆ 7,000 ಗಿಡಗಳು ಕರ್ನಾಟಕದಾದ್ಯಂತ ಇವತ್ತು ಸ್ಪ್ರೆಡ್ ಆಗ್ತಾ ಇದೆ.
ಶ್ರಮದ. ಹ್ಮ್
ಒಂದು ಕಮರ್ಷಿಯಲ್ ಆಸ್ಪೆಕ್ಟ್ ಅಲ್ಲಿ ನೋಡಕ್ ಹೋದ್ರೆ ರೈತರು ನಾ ಹೇಳ್ದಂಗೆ ಯಾರು ಬರ ಪೀಡಿತ ಪ್ರದೇಶಗಳಲ್ಲಿ ಇದ್ದೀರಾ, ಏನು ಬೆಳೆಯಕ್ಕಾಗಲ್ಲ ಅಂತ ಬಿಟ್ಟಿದ್ದೀರಾ.
ಹ್ಮ್ ಹ್ಮ್
ಮೊನ್ನೆ ನಾನು ಬಾಗಲಕೋಟೆನಲ್ಲಿ ತಿಳ್ಕೊಂಡು ಒಂದು ವಿಷಯ ಏನಂದ್ರೆ, pH level 9 ಇದ್ರೂ ಕೂಡ ಇದು ಸಸ್ಟೈನ್ ಆಗತ್ತೆ ಅಂತ. pH level 3-4 ಇತ್ತು ಅಂದ್ರೆ ಎಷ್ಟೋ ಹಾರ್ಟಿಕಲ್ಚರ್ ಕ್ರಾಪ್ಸ್ ಬರೋದಿಲ್ಲ, ಆ ಭೂಮಿ ಏನು ಬೆಳೆಯಕ್ ಸಾಧ್ಯ ಇಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಅಂತ ಭೂಮಿಲಿ ಕೂಡ ಇದು ಬೆಳೀತಾ ಇದೆ ಅಂದ್ರೆ ಇದ್ರದ್ದು ಒಂದು ಶಕ್ತಿ ಅನ್ನೋದನ್ನ ದಯವಿಟ್ಟು ರೈತರು ಅರ್ಥ ಮಾಡ್ಕೊಳ್ಳಿ.
ಹೌದು.
ಏನು ಬೆಳೆಯಕ್ಕಾಗದೆ ಇರೋಂಥವ್ರು ದಯವಿಟ್ಟು ಇದನ್ನ ಪ್ರಯತ್ನ ಮಾಡಿ.
ಹೌದು.
ಅದು ಬೆಂಗಾಡಾಗಿ ಬಿದ್ದಿರೋ ಬದಲು ಇದು ಬೆಳೆದು ಬರೋಷ್ಟು ಇನ್ಕಮ್ ಬರಲಿ.
ಹ್ಮ್
ಅಟ್ the same time ನೇಚರ್ಗೆ ಕೂಡ ಇದು ನಮ್ ಇದರಿಂದ ಈ ಗಿಡಗಳಿಂದ ನಮ್ಮ ಸಮತೋಲನ ಕೂಡ ಹೆಲ್ಪ್ ಆಗತ್ತೆ.
ಹೌದು.
ಮತ್ತೆ ಬೇರೆ ರೈತರುಗಳು ಬೇರೆ ಜಮೀನುಗಳಲ್ಲೂ ಕೂಡ ದಯವಿಟ್ಟು ಸಾಧ್ಯ ಆದ್ರೆ ಒಂದು ಗಿಡ ಎರಡು ಗಿಡ ದೇವಸ್ಥಾನಗಳಲ್ಲಿ, ಮನೆ ಹಿತ್ತಲಲ್ಲಿ ಒಂದು ಗಿಡ ಎರಡು ಗಿಡ ನೆಡ್ತಾ ಬನ್ನಿ.
ಹ್ಮ್ ಹ್ಮ್ ಹ್ಮ್
ಇದರ ಉಪಯೋಗಗಳನ್ನ ಮಕ್ಕಳಿಗೆ ತಿಳಿಸ್ತಾ ಹೋದ್ರೆ, ಮನೆಗಳಲ್ಲಿ ಜ್ಯೂಸ್ ಮಾಡಿ ಕೊಡೋದ್ರಿಂದ ಇವತ್ತಿನ ಸಮತೋಲನ ಇಲ್ಲದಿರೋಂಥ ಆಹಾರ ತಿಂತಾ ಇರೋಂಥ ಮಕ್ಕಳಿಗೆ ಎಲ್ಲೋ ಇದ್ರದ್ದು ಒಂದು ಪ್ರಾಡಕ್ಟ್ಗಳು ಅಥವಾ ಜ್ಯೂಸು ಪೋಷಕಾಂಶಗಳನ್ನ ಒದಗಿಸುತ್ತೆ.
ಹೌದು. ಹ್ಮ್ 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 ಪೋಷಕಾಂಶಗಳು ಸಿಗುತ್ತೆ.
ಸೊ ಹಂಗಾಗಿ ಪ್ರತಿಯೊಬ್ಬರು ಅವರವರ ಮನೆಯಲ್ಲಿ ಒಂದೊಂದು ಜ್ಯೂಸ್ ಬಿಲ್ವನ್ನ ನೆಡಿ, ಅದರಿಂದ ಮನುಷ್ಯನಿಗೂ ಒಳ್ಳೇದಿದೆ, ಪ್ರಕೃತಿಗೂ ಒಳ್ಳೇದಿದೆ, ಸಮತೋಲನವಾಗಿ ಬದುಕಕ್ಕೋಸ್ಕರ ಜ್ಯೂಸ್ ಬಿಲ್ವ ನಡಿ ಅಂತ ಹೇಳ್ತೀನಿ.
ಹ್ಮ್ ಪರಿಸ್ ಹೌದು. ಓಕೆ.
ಮೈಸೂರಿನ ಶಾರದಾ ದೇವಿ ನಗರ, ಅಲ್ಲಿ ನಿವೇದಿತಾ ಪಾರ್ಕ್ ಅಂತ ಇದೆ.
ಹ್ಮ್ ಹ್ಮ್
ಆ ಪಾರ್ಕ್ ಎದುರು ರಸ್ತೆಯಲ್ಲಿ ಒಂದು 100 ಮೀಟರ್ ಬಂದ್ರೆ ಸಸ್ಯಧಾಮ ಅಂತ ನರ್ಸರಿ ಒಂದು ಅರ್ಧ ಎಕರೆ ಜಾಗದಲ್ಲಿ ನೀವು ನೋಡಬಹುದು.
ಹ್ಮ್
ಇನ್ನು ನನ್ನ ನಂಬರ್ ನಿಮಗೆ ವಿಡಿಯೋದಲ್ಲಿ ಸಿಗುತ್ತೆ.
ಓಕೆ. ಹಾ.
ದೂರದಲ್ಲಿಂದ ಕಾಲ್ ಮಾಡೋಂಥವ್ರು ನನಗೆ ಫೋನ್ ಮಾಡಿದ್ರೆ ಬಸ್ ಅಥವಾ ಕೊರಿಯರ್ ಮೂಲಕ ಗಿಡಗಳನ್ನು ಕಳಿಸಿಕೊಡ್ತೇನೆ.
ಓಕೆ.